ಲಾರಿ ಪಲ್ಟಿಯಾಗಿ 10 ಜನ ಸಾವನ್ನಪ್ಪಿದ ಪ್ರಕರಣ. ಸವಣೂರು ತಲುಪಿದ 10 ಮಂದಿಯ ಮೃತದೇಹ. ಲಾರಿ ಪಲ್ಟಿಯಾಗಿ 10 ಮಂದಿ ಸಾವನ್ನಪ್ಪಿದ್ರು. 10 ಮಂದಿಯ ಮೃತದೇಹ ಕೂಡ ಸವಣೂರು ತಲುಪಿದೆ. ಶುಕ್ರವಾರ ಪೇಟೆ ಬಳಿ ಮೃತದೇಹ ಪಡೆದ ಕುಟುಂಬಸ್ಥರು ತಮ್ಮ ಸಂಬಂಧಿಕರ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಸವಣೂರು ಪಟ್ಟಣದಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಸ್ಥಳೀಯ ಶಾಸಕ ಯಾಸೀರ್ ಪಠಾಣ್ ಅವರು ಕೂಡ ಉಪಸ್ಥಿತರಿದ್ದರು. ಗಮನಿಸ್ತಾ ಇದ್ದೀರಿ, ಸವಣೂರು ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಯಾಕಂದ್ರೆ ಇದೇ ಊರಿನ 10 ಮಂದಿ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. Uttara Kannada ಜಿಲ್ಲೆಯ ಯಲ್ಲಾಪುರ ಸಮೀಪದಲ್ಲಿ ಆಕ್ಸಿಡೆಂಟ್ ಆಗುತ್ತೆ. 10 ಮಂದಿ ಸ್ಥಳದಲ್ಲಿಯೇ ಸಾವನ್ನಪ್ಪುತ್ತಾರೆ. ಸುಮಾರು 15ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ತಮ್ಮವರನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಲ್ಲಾಪುರದಲ್ಲಿ ಆದಂತಹ ಅಪಘಾತ, ಅಲ್ಲಿಂದ ಒಂದಷ್ಟು ವೈದ್ಯಕೀಯ ಪ್ರಕ್ರಿಯೆಗಳೆಲ್ಲವನ್ನ ಮುಗಿಸಿ ಅವರ ಹುಟ್ಟೂರಿಗೆ ಅಂದರೆ ಸವಣೂರಿಗೆ ಮೃತದೇಹಗಳನ್ನು ತರಲಾಗಿದೆ, ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಹಾವೇರಿಯ ಸವಣೂರಿನಿಂದ Uttara Kannada ಜಿಲ್ಲೆಯ ಕುಮಟಾ ಕಡೆಗೆ ವ್ಯಾಪಾರಕ್ಕೆ ಅಂತ ತರಕಾರಿ ಮತ್ತು ಹಣ್ಣುಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಲಾರಿ Uttara Kannada ಜಿಲ್ಲೆಯ ಯಲ್ಲಾಪುರದ ಗುಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೆಳಗಿನ ಜಾವ, ನಸುಕಿನ ಜಾವ ಅಪಘಾತಕ್ಕೀಡಾಗುತ್ತೆ. ಲಾರಿ ಪಲ್ಟಿಯಾದ ರಭಸಕ್ಕೆ ಲಾರಿಯ ಅಡಿ ಸಿಲುಕಿ 10 ಮಂದಿ ದಾರುಣವಾಗಿ ಸಾವನ್ನಪ್ಪುತ್ತಾರೆ. ಸುಮಾರು 15ಕ್ಕೂ ಹೆಚ್ಚು ಮಂದಿ ಗಾಯಗೊಳ್ತಾರೆ. ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಇನ್ನು ಈ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ ಮೃತ ದುರ್ದೈವಿಗಳಿದ್ದಾರಲ್ಲ, ಅವರ ಕಣ್ಣೀರಿನ ಕಥೆ ಹೇಗಿದೆ ಅಂದ್ರೆ ಒಬ್ಬೊಬ್ಬರ ಕಣ್ಣೀರಿನ ಕಥೆಯೂ ಕೂಡ ಮನಕಲಕುವಂತಿದೆ. ತುಂಬು ಗರ್ಭಿಣಿಯಾಗಿರುವ ಮೃತ ಅಲ್ಫಾಜ್ ಪತ್ನಿ ಇವತ್ತು ಅಥವಾ ನಾಳೆ ಮಗು ಆಗುವ ನಿರೀಕ್ಷೆ ಇದೆ. ಇನ್ನು ನಮ್ಮ ಪ್ರತಿನಿಧಿ ಅಣ್ಣಪ್ಪ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಬೆಳ್ಳಂ ಬೆಳಗ್ಗೆ ಏನು ಲಾರಿ ಪಲ್ಟಿ ಆಗಿತ್ತು, ತರಕಾರಿ ಲಾರಿ. ಆ ತರಕಾರಿ ಲಾರಿಯಲ್ಲಿ 10 ಜನರು ಮೃತಪಟ್ಟಿದ್ರು. ಆ 10 ಜನರಲ್ಲೂ ಒಂದೊಂದು ಕರುಣಾಜನಕ ಕಥೆಗಳು ಇರುವಂಥದ್ದು. ಏನಂದ್ರೆ 4 ತಿಂಗಳ ಮದುವೆ ಆದಂತ ವ್ಯಕ್ತಿಯೊಬ್ಬ ಮೃತಪಟ್ಟರೆ, ಇನ್ನೊಬ್ರು 1.5 ವರ್ಷದ ಹಿಂದೆ ಮದುವೆ ಆಗಿದ್ರು. ಇದು ಅಲ್ಪಾಜ್ ಅಂತೇಳಿ ಇದು ಇವರ ಮನೆ. 1.5 ವರ್ಷದ ಹಿಂದೆ ಮದುವೆ ಆಗಿದ್ರು. ಈಗ ಅವರ ಹೆಂಡತಿ ತುಂಬು ಗರ್ಭಿಣಿ ಇರುವಂಥದ್ದು. ಮಗುವಿನ ನಿರೀಕ್ಷೆಯಲ್ಲಿದ್ದಂಥ ಆ ಯುವಕ ಈಗ ಏನು ವಿಧಿಯಾಟಕ್ಕೆ ಬಲಿಯಾಗಿರುವಂತದ್ದು. ಏನು ಬೆಳ್ಳಂಬೆಳಗ್ಗೆ ಲಾರಿ ಪಲ್ಟಿ ಆಯಿತು. ಆ ಲಾರಿ ಪಲ್ಟಿ ಆದಂತಹ ಸಂದರ್ಭದಲ್ಲಿ ಮೃತಪಟ್ಟಿರುವಂತದ್ದು 9 ಜನರು ಸ್ಥಳದಲ್ಲೇ ಮೃತಪಟ್ಟರು. ಈಗ ಇದು Savanuru ಗ್ರಾಮವೇ ನೀರವ ಮೌನವಾಗಿರುವಂಥದ್ದು. ಜೊತೆಗೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿರುವಂಥದ್ದು. ಜೊತೆಗೆ ನಾವು ಇಲ್ಲಿ ಏನು ಗಮನಿಸಬೇಕಾಗಿದ್ದು ಏನಂತಂದ್ರೆ 10 ಜನರು ಏನಿದ್ರಲ್ಲ, ಆ 10 ಜನರನ್ನು ಒಂದೇ ಕಡೆಗೆ ಇಟ್ಟು ಏನು ಪ್ರಾರ್ಥನೆ ಮಾಡಬೇಕು ಅಂದ್ರೆ ಕೊನೆಯ ಪ್ರಾರ್ಥನೆ, ಮುಸ್ಲಿಂ ಸಂಪ್ರದಾಯದ ಪ್ರಕಾರ ಕೊನೆಯ ಪ್ರಾರ್ಥನೆಯನ್ನ ಮಾಡ್ತಾರೆ. ಆ ಪ್ರಾರ್ಥನೆಯನ್ನ ಒಂದೇ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ಮಾಡಿ ನಂತರ ಅವರವರ ಸಮಾಜದ ಅವರವರು ಏನ್ ಬರ್ತಾವಲ್ಲ ಅವರ ಏರಿಯಾಕ್ಕೆ ಕಳಿಸಿಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇರುವಂತದ್ದು. ನಾನಿಲ್ಲಿ ಮುಸ್ಲಿಂ ಸಮಾಜದ ಮುಖಂಡರಿದ್ದಾರೆ, ಅವರು ಯಾವ ರೀತಿ ಅಂತ್ಯಕ್ರಿಯೆಗೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾನು ಅವ್ರನ್ನೇ ಮಾತಾಡ್ತೇನೆ. ಸರ್, ಬೆಳ್ಳಂ ಬೆಳಗ್ಗೆ ನಡಿಬಾರ್ದಂತ ಘಟನೆ ನಡೆದೋಯ್ತು. ಈಗ ಮುಂದೆ ಅವರಿಗೆ ಕೊನೆಯ ಅಂತ್ಯಕ್ರಿಯೆಗೆ ಏನೇನೆಲ್ಲ ಸಿದ್ಧತೆ ಮಾಡ್ಕೊಂಡ್ರು?
ಸರ್, ನಾವು Savanuru ಸರ್ ಅಂಜುಮನ್ ಸಂಸ್ಥೆ ವತಿಯಿಂದ ಸರ್, ಅಂಜುಮನ್ ಇಸ್ಲಾಂ ಸಂಸ್ಥೆ ವತಿಯಿಂದ ಸರ್ ಎಲ್ಲ 10 ಜನ ಸಂಬಂಧಿಕರು ಸರ್ ಎಲ್ಲ ಮಾತಾಡ್ತಿದ್ವಿ ಸರ್. ಎಲ್ಲರೂ ಕೂಡಿ ಒಬ್ಬರಿಗೆ ಸರ್ ಎಲ್ಲ सभी लोगों को सर एक ही जगह पे अंजुमन इस्लाम ईदगाह मैदान में एक ही जगह पे नमाजी जनाजा रखी गई है सर। इनके लिए सर मैं कहता हूँ सर कम से कम सर मिनिमम 50 लाख रुपये सर ಇವರಿಗೆ ಏನು ಸ್ವಲ್ಪ ಸಹಾಯ ಮಾಡ್ಬೇಕಂತ ಸರ್ಕಾರಕ್ಕೆ ಸರ್ ಸ್ವಲ್ಪ ಮನವಿ ಮಾಡ್ಕೊಂಡಿದ್ದೀನಿ ಸರ್.
ಈ ಲಾರಿ ಪಲ್ಟಿಯಾಗಿ ಅಪಘಾತ ಏನಾಗಿದೆ, ಈ ಅಪಘಾತ ನೀಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9 Haveri.